ದುರ್ಗಾ ಹೇ ಸ್ವಾಹ. ಓಂ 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 ಭೈರವೀ ಸತ್ಯ ನಮಃ. ದುರ್ಗಾ ಹೇ ಸ್ವಾಹ.
ಜೈ ಶಿವಶಂಕರ,
ನಿಲ್ಲು ಕುಮಾರ.
ಸ್ತಬ್ಧನಾಗು.
ಎಲೆ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಅಸುಳೆಯಂತೆ ಕಾಣುವೆ. ನೀನಾರು ಕುಮಾರ?
ನಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು.
ದಿಗ್ದರ್ಶಕ, ಅದಾವ ನಿಷ್ಠೂರದ ಮಾತು ನಿನ್ನದು?
ದಕ್ಷ ಬ್ರಹ್ಮ, ಇದರಲ್ಲಿ ನಿಷ್ಠೂರವೇನು? ಆ ಗೌರಿಯೇ ನನ್ನ ತಾಯಿ, ಆ ಶಿವನೇ ನನ್ನ ತಂದೆ. ಅವರ ನಿಂದಾಸ್ಪದವಾದ ಯಜ್ಞ ವಿನಾಶಕ್ಕೆ ಬಂದಿರುವೆನು, ಸಂಶಯವೇನು?
<laughs> ತಾಯಿಯು ಸತ್ತಳು, ತಂದೆಯು ಸ್ಮಶಾನದಲ್ಲಿ ನಿಂತಿರುವನು.
ಆ ವಿನಾಶವಿಲ್ಲದ ಶಿವಸತಿಯರಲ್ಲಿ ನಾಶವನ್ನು ಕಲ್ಪಿಸುವ ಅಜ್ಞಾನಿ.
ದಕ್ಷ ಬ್ರಹ್ಮ ಮರವನ್ನು ತಳಿದು ತಂದೆಯ ಮೈ ಮೇಲೆ ಬೀಳದಂತು ತಿಳಿದೇನು? ಮರದಡಿಯಲ್ಲಿ ನಿಂತು ಅವಿವೇಕಿಯಾದೆ.
ನಂದೀಶ, ಸತಿಯನ್ನು ಯಜ್ಞಭಾಗಕ್ಕೆ ಆವಿರ್ಭಾಗವನ್ನಾಗಿ ಮಾಡಿ ಹೋದ ಬಂಡ ನಿನ್ನಂತಹ ಹೃದಯಹೀನರಿಗಿಲ್ಲ ಈ ಯಜ್ಞಶಾಲೆಯಲ್ಲಿ ಸ್ಥಾನ. ವರಳು
ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನಗೆ ಪ್ರಾಯಶ್ಚಿತ್ತವು ನಿನಗೆ ಗೊತ್ತಾಗುವುದು.
ಪ್ರಾಯಶ್ಚಿತ್ತ ಈ ನನ್ನ ಮಂತ್ರೋಪದೇಶದಿಂದ ನಿನ್ನನ್ನು ಈ ಯಜ್ಞಭಾಗಕ್ಕೆ ಆವಿರ್ಭಾಗವನ್ನಾಗಿ ಮಾಡುವೆ.
ಮೃಗು, ಮೃತ್ಯುಂಜಯನ ಭಕ್ತರೊಡನೆ ಅಮಂಗಳದ ಮಾತನಾಡುತ್ತಿರುವ ಮನಸ್ಸಿಗೆ ಬಂದಂತೆ ಮಾತನಾಡಲು ಸಖ ಸಹಾಯಕವಾದ ದಂತಗಳಿಗೆ ಇದೋ ಪ್ರಾಯಶ್ಚಿತ್ತ ಮಾಡಿಬಿಡುವೆ.
ನಂದೀಶ, ವಿಘಾತ! ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ, ನಿನ್ನನ್ನು ನಿನ್ನನ್ನು ಸುತ್ತುಗಟ್ಟಿರುವ ಗಣಗಳನ್ನು ನನ್ನ ಯಜ್ಞ ಭೂಮಿಗಳಿಗೆ, ಯಜ್ಞ ಭೂಮಿಯ ಭೂತಗಳಿಗೆ ಹವಿರ್ಭಾಗವನ್ನಾಗಿ ಮಾಡುವೆನು.
ವೀರಭದ್ರ, ವೀರಭದ್ರ,
ದಕ್ಷ,
ಸ್ತಬ್ಧನಾಗು ವೀರಭದ್ರ.
ದಿಗ್ಭ ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ಪ್ರಳಯ ರುದ್ರನ ವೀರಾಗ್ರಣಿಗೆ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡವೆಯೋ, ಇಲ್ಲ ಮರಣವನ್ನು ನೀಗುವೆಯೋ?
ಭಲೆ ಭಲೆ ವೀರಭದ್ರ, ವೀರಾಗ್ರಣಿ ಎಂಬುದು ನಿನ್ನ ಪೊಳ್ಳು ಪರುಷೋಕ್ತಿಗಳಿಂದಲೇ ವ್ಯಕ್ತವಾಗುತ್ತಿರುವುದು. ಕಾಲ ಭೈರವಿಯ ಪರಭಾಂಡದೊಳ್ ತುರಿದುಂಬುವ ಪರಭಿಕ್ಷುಕನ ಪುತ್ರನೇ, ಚೀರ ಆಹ್ವಾನ ಇಲ್ಲದೆ ಬಂದ ನಿನ್ನ ನಾಲಿಗೆ ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿಬಿಡುವೆನು.
ದಕ್ಷ ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಲು ಸ್ವೇಚ್ಛಾ ವಿಹಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವದ್ರೋಹಿಗಳ ಆಹ್ವಾನದ ಅಗತ್ಯವಿಲ್ಲ.
ಎಚ್ಚರಿಕೆ
ನನ್ನ ನಾಲಿಗೆಯನ್ನು ಸಿಡಿಬಿಡುವುದಕ್ಕೆ ಮೊದಲು ನಿನ್ನ ರುಂಡ ಚೆಂಡಾಡುವುದು ಉಳಿಸಿಕೋ.
ವೀರಭದ್ರ. ಕಾಲರುದ್ರನನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಹುರಿಯಂತೆ ಮಾಡಲು ಹೂಡಿರುವ ಈ ಭಯಂಕರವಾದ ಯಜ್ಞದಲ್ಲಿ ನಿನ್ನಗೆ ಉಳಿವೇ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕು ಭಿಕ್ಷುಕನ ಮಗನೇ.
ದಕ್ಷ, ಅಳಿಯುವುದು ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ ದಿಗ್ಬಂಧಕ, ಗರ್ಭಸುತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರಾಗಿ ಹಿಂದಿರುಗು. ಅದೋ ಅದೋ ಮೃತ್ಯುವಿನ ಗಾಂಟಿಕತರದ ಶಬ್ದವನ್ನು ಆಲಿಸು. ನಿನ್ನ ತನು ಮನವನ್ನು ನಿನ್ನ ಅಧಿದೈವವಾದ ಭೈರವಿಯ ಕಣ್ಗಿಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರಕ್ಕೆ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ್ತ.
ವೀರೇಶ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಂತು ನಿಲ್ಲು, ನಿಲ್ಲು, ನಿಲ್ಲು.
ಆ ನಿಲ್ಲು. ಆ
ಇಲ್ಲ ಇಲ್ಲ, ಅಲ್ಲೇ ಅಲ್ಲೇ ಅಲ್ಲೇ.
ಹಿಂಗೆ ಸೆಂಟ್ರ್ ಕೊಡ ಅಷ್ಟೇ.
ಪರಮೇಶ್ವರ, ನಿನ್ನ ಆಜ್ಞೆಯನ್ನು ಪರಿಪಾಲಿಸಿದೆ. ಪ್ರತ್ಯಕ್ಷನಾಗು ಪರಮೇಶ್ವರ, ಪ್ರತ್ಯಕ್ಷನಾಗು.
ಶಾಂತನಾಗು, ಶಾಂತನಾಗು ವೀರೇಶ. ವೀರಭದ್ರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿದಾದ ಆ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ
ಪರಮೇಶ್ವರ, ಈ ವೀರಭದ್ರನ ಮೂವತ್ತೆರಡು ಆಯುಧಗಳ ರಭಸಕ್ಕೆ ಛೇದಿತವಾದ ಶಿರಸ್ಸು ಈ ಯಜ್ಞ ಕುಂಡಕ್ಕೆ ಬಿದ್ದು ಅಗ್ನಿಗೆ ಆಹುತಿ ಆಯಿತು.
ಬ್ರಹ್ಮದೇವ, ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದೆನು ವೀರಭದ್ರ.
ಪರಮೇಶ್ವರ,
ಬ್ರಹ್ಮದೇವ, ಯಜ್ಞದ ಪೂರ್ಣಾವತಿಗಾಗಿ ತಂದಿರುವ ಆ ಮೇಷದ ಶಿರಸ್ಸನ್ನು ತರಿದು ತಂದು ದಕ್ಷ ಬ್ರಹ್ಮನ ಮುಂಡಕ್ಕೆ ಜೊತೆಯಾಗಿ ಸೇರಿಸು.
ಆಜ್ಞೆ ಮಹಾಪ್ರಭು. ಪರಮೇಶ್ವರ, ಪರಮೇಶ್ವರ, ಈ ದಕ್ಷನ ಬಲಾತ್ಕಾರದಿಂದ ಮೋಸಕ್ಕೊಳಗಾಗಿ ಯಜ್ಞ ಕಾರ್ಯದಲ್ಲಿ ಭಾಗವಹಿಸಿ ದಾಕ್ಷಾಯಿಣಿ ಅಗ್ನಿ ಪ್ರವೇಶವನ್ನು ಕಣ್ಣಿನಿಂದ ನೋಡಿದ ಅಪರಾಧವನ್ನು ಕ್ಷಮಿಸಬೇಕು.
ಸದಾಶಿವ, ಲೋಕ ಕಲ್ಯಾಣಕ್ಕಾಗಿ ದಕ್ಷ ಬ್ರಹ್ಮನು ಯಜ್ಞವನ್ನು ಮಾಡುತ್ತೇನೆಂದು ಹೇಳಿ ನಮ್ಮೆಲ್ಲರನ್ನು ಕರೆಯಿಸಿ ದಾಕ್ಷಾಯಣಿಯ ಪರಿಭವಕ್ಕೆ ಕಾರಣರಾದ ಇವನನ್ನು ಇವನ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುತ್ತೇನೆ.
ಹೌದು, ಮಂಗಳ ತಟ್ಟಿಯನ ಮಂಗಳ ಮಂಗಳ.
ವಿಷ್ಣು ಬ್ರಹ್ಮದೇವತೆಗಳ, ನೀವು ಸುಖಿಗಳಾಗಿ ಬಾಳಿ.
ಹೇ ದಯಾಮಯನಾದ ಶಂಕರ, ನಿನ್ನನ್ನು ನಿಂದಿಸಿ
ಈ ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿದ ನನ್ನ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡುವೆನು.
ಬೇಡುವಿನ ತಂದೆ, ಬೇಡುವೆ.
ದಕ್ಷ ಬ್ರಹ್ಮ, ನೀನು ಪುನರುಜ್ಜೀವ ಹೊಂದಿದೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು.
ಪರಮಾತ್ಮ ಧನ್ಯೋಸ್ಮಿ.
ಏ ಪರಮಾತ್ಮ ಪರಶಿವ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನನ್ನನ್ನು ಗರ್ಜಿಸಿದ ನನ್ನ ಅಪರಾಧವನ್ನು ಮನ್ನಿಸು.
ಭೃಗು ಋಷಿಯೇ, ಯತೀಶ್ವರರಾದವರು ಗುರುವಾದವರು ರಾಜಸದ ಗುಣದಿಂದ ಮೆರೆಯಬಾರದೆಂಬುದನ್ನು ಅರಿತು ಸುಖಿಯಾಗಿ ಬಾಳಿ. ತಥಾಸ್ತು ತಥಾಸ್ತು. ಎಲ್ಲರಿಗೂ ಮಂಗಳವಾಗಲಿ.
ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣೆ,
ಯಾರು?
ಸ್ಥಾಣೋ ಗಿರೀಶ ಮಹೇಶ ಶಂಭೋ, ಹೇ ಪಾರ್ವತಿ ವಲ್ಲಭ ಚಂದ್ರಮೌಳೆ, ಭೂತಾದಿನಾಥ ಪ್ರಮತ ಗಿರೀಶ.
ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ.
ನಮೋ ಭವ ವೇದ ಸಾರ ಸದಾ ನಿರ್ವಿಕಾರ.
ನತಸ್ವ.
ಭವ ವೇದ ಸಾರ ಸದಾ ನಿರ್ವಿಕಾರ, ನಮೋ ಲೋಕಪಾಲ, ನಮೋ ನಾದಲೋಲ. ನಮೋ ಲೋಕಪಾಲ, ನಮೋ ನಾದಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯ.